ಶ್ರೀಕೃಷ್ಣ ನಗರಿ ಉಡುಪಿಗೆ ನಾಳೆ ಪ್ರಧಾನಿ ನರೇಂದ್ರ ಮೋದಿಯವರು ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಸ್ವಾಗತ ಕೋರಲು ಮಲ್ಪೆ ಕಡಲ ತೀರದಲ್ಲಿ ಮರಳು ಶಿಲ್ಪ ರಚಿಸಲಾಗಿದೆ. ಉಡುಪಿಗೆ ಸ್ವಾಗತ ಎಂಬ ಸಂದೇಶದೊಂದಿಗೆ ರಚಿಸಿರುವ ಮರಳು ಶಿಲ್ಪ ನೋಡುಗರ ಕಣ್ಮನ ಸೆಳೆಯುತ್ತಿದೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಮರಳು ಶಿಲ್ಪಿ ಹರೀಶ್ ಸಾಗ, ನಾಳೆ ಪ್ರಧಾನಿ ನರೇಂದ್ರ Modi ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಅವರನ್ನ ಆತ್ಮೀಯವಾಗಿ ಸ್ವಾಗತಿಸಲು ಸತತ 5 ಗಂಟೆಗಳ ಕಾಲ ಶ್ರಮವಹಿಸಿ ಮರಳು ಶಿಲ್ಪವನ್ನು ರಚಿಸಲಾಗಿದೆ ಎಂದು ತಿಳಿಸಿದರು.
ಪ್ರಧಾನಮಂತ್ರಿ ಶ್ರೀಯುತ ಸನ್ಮಾನ್ಯ ನರೇಂದ್ರ ಮೋದಿಯವರು ಆಗಮಿಸಲಿಕ್ಕಿದ್ದಾರೆ. ಈ ಪ್ರಯುಕ್ತ ನಾವು ಉಡುಪಿಗೆ ಸ್ವಾಗತ ಹೇಳುವ ಒಂದು ನಿಟ್ಟಿನಲ್ಲಿ ಮರಳು ಶಿಲ್ಪದ ಮೂಲಕ ನಾವು ಅವರನ್ನು ಆತ್ಮೀಯವಾಗಿ ಅಭಿನಂದಿಸುತ್ತಿದ್ದೇವೆ. ಇಲ್ಲಿ ಮುಖ್ಯವಾಗಿ ನಮಗೆ ಪ್ರಪ್ರಥಮ ಬಾರಿಗೆ ನಮ್ಮ ಮಠಕ್ಕೆ ಈ ಪಾರಾಯಣದ ಉದ್ದೇಶವಾಗಿ ಬರತಕ್ಕಂಥ ನಮ್ಮ ಪ್ರಧಾನಿಯವರಿಗೆ ನಮ್ಮ ಕಲಾಕೃತಿಯ ಮೂಲಕ ನಾವು ಸ್ವಾಗತಿಸುವ ಒಂದು ನಿಟ್ಟಿನಲ್ಲಿ ಈ ಮರಳು ಶಿಲ್ಪವನ್ನು ರಚಿಸಿದ್ದೇವೆ.